ಹಲೋ ಫ್ರೆಂಡ್ಸ್, ನಮಸ್ತೆ. ನೋಡಿ, ಇವತ್ತು ಇಡ್ಲಿ ಸಾಂಬಾರು ಮಾಡೋಣ. ನೋಡಿ, ಇಲ್ಲಿ ಒಂದು ಐವತ್ತು ಗ್ರಾಮ್ ಅಷ್ಟು ಬೇಳೆ ತೊಗೊಂಡಿದ್ದೀನಿ, ತೊಗರಿ ಬೇಳೆ, ಸ ಜಾಸ್ತಿ ಬೇಡ. ಇಡ್ಲಿ ಸಾಂಬಾರು ಸ್ವಲ್ಪ ತೆಳುನೇ ಇರಬೇಕಲ್ವ, ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ತೊಳ್ಕೊಂ ತೊಳ್ಕೊಳ್ಳೋಣ ಈಗ. ನೋಡಿ ಫ್ರೆಂಡ್ಸ್, ತೊಳೆದಿಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ. ಈಗ ಒಂದು ಕಾಲು ಲೀಟ್ರ್ ನೀರು ಸೇರಿಸೋಣ. ಒಂದು ಕಾಲು ಲೀಟ್ರ್ ಹಾಕ್ಕೊಂಡಿದ್ದೀನಿ ನೀರು. ಈಗ ಒಂದು ಚೂರು ಎಣ್ಣೆ ಹಾಕ್ಕೊಳ್ಳೋಣ, ಬೇಳೆ ಚೆನ್ನಾಗಿ ಬೇಯುತ್ತೆ. ಇಲ್ಲಿ ನೋಡಿ, ಒಂದು ಹದಿನೈದರಿಂದ ಇಪ್ಪತ್ತು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಕ್ಯಾರೆಟ್ ಅಷ್ಟೇ, ಜಾಸ್ತಿ ಬೇಡ ವೆಜಿಟೇಬಲ್ಸು. ಒಂದು ಹದಿನೈದು ಬೀನ್ಸು, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಸೇರಿಸ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಮೂರು ನಾಟಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಸೇರಿಸೋಣ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರರಿಂದ ನಾವು ನಾಲ್ಕು ವಿಜಿಲ್ ಹಾಕ್ಸ್ಕೊಳ್ಳೋಣ. ಬೇಳೆ ಫುಲ್ ನೈಸ್ ಬೇಯಲಿ, ಇದು ಇಡ್ಲಿ ಸಾಂಬಾರಿಗಲ್ವ, ಬೇಳೆ ಬೇಳೆ ಇಲ್ಲದೆ ನೈಸ್ ಬೇಯಲಿ, ಕೂಗಿಸ್ಕೊಳ್ಳೋಣ. ವಿಜಿಲ್ ಹಾಕ್ಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕುಕ್ಕರ್ ಒಂದು ಮೂರರಿಂದ ನಾಲ್ಕು ವಿಜಿಲ್ ಹಾಕ್ಸ್ಕೊಂಡಿದ್ದೀನಿ. ಕುಕ್ಕರ್ ಈ ಕಡೆ ತಣ್ಣಗಾಗಲಿ. ಇಲ್ಲಿ ಮಸಾಲ ಹುರ್ಕೊಳ್ಳೋಣ, ಮಸಾಲ ಪದಾರ್ಥಗಳೆಲ್ಲ ಹುರ್ಕೊಳ್ಳೋಣ. ಒಂದು ಒಂದು ಒಂದರಿಂದ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ನಾನೀಗ ಇಲ್ಲಿ ಒಂದು ಆರು ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಒಂದು ಎರಡು ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಎರಡು ಸ್ಪೂನ್ ಇದು ಜೀರಿಗೆ, ಒಂದು ಪೀಸ್ ಚಕ್ಕೆ, ಒಂದು ಇಷ್ಟೇ ಇಷ್ಟು ಮೆಂತ್ಯ ನೋಡಿ ಸ್ವಲ್ಪ ಹಾಕ್ಕೊಳ್ಳಿ, ಕಾಲು ಚಮಚನೂ ಬೇಡ, ಅದರಲ್ಲಿ ಕಾಲು ಚಮಚದಲ್ಲಿ ಅರ್ಧ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಅಕ್ಕಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹುರ್ಕೊಳ್ಳೋಣ. ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಳ್ಳಿ, ಮಸಾಲೆ ಪದಾರ್ಥಗಳು ಹುರ್ಕೊಳ್ಳುವಾಗ ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ, ಸಿಮ್ಮಲ್ಲಿ ಇಟ್ಕೊಳ್ಳಿ. ಫ್ರೆಂಡ್ಸ್, ಈಗ ಮೆಂತ್ಯ ಸೇರಿಸ್ಕೊಳ್ಳೋಣ. ಮೆಂತ್ಯ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಬೇಡಿ, ಕಹಿ ಬಂದು. ನೋಡಿ, ಧನಿಯಾ ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್, ಜೀರಿಗೆ, ಚಕ್ಕೆ ಮತ್ತು ಅಕ್ಕಿ ಸೇರಿಸ್ಕೊಳ್ಳೋಣ. ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ. ಇದು ಹೋಟೆಲ್ ಶೈಲಿಯಲ್ಲಿ ಇಡ್ಲಿ ಸಾಂಬಾರು ಮಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಸಾಕು, ಕೆಂಪಗಾಗಿದೆ. ಸ್ಟವ್ ಆಫ್ ಮಾಡಿದ್ದೀನಿ. ಸೀಸ್ ಬಿಡಬೇಡಿ, ಚೆನ್ನಾಗಿರಲ್ಲ ಸಿ ಬ್ಲ್ಯಾಕ್ ಆದರೆ. ನೋಡಿ, ಈ ರೀತಿ ಹುರ್ಕೊಳ್ಳಿ ಕೆಂಪಿಗೆ, ಸಾಕು. ಸೀದೋದ್ರೆ ಅದರದ್ದೇ ಸ್ಮೆಲ್ ಬಂದ್ಬಿಡುತ್ತೆ. ಸಾಕು. ಈಗ ನೋಡಿ ಫ್ರೆಂಡ್ಸ್, ಹುರಿದಿರೋ ಮಸಾಲೆ ಪದಾರ್ಥಗಳೆಲ್ಲ ತಣ್ಣಗಾಗಿದೆ, ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ಈಗ ಫಸ್ಟ್ ಇದನ್ನು ಒಂದು ಎರಡು ಸುತ್ತು ಹಾಕ್ಕೊಂಡು ಆಮೇಲೆ ಕಾಯಿ ಸೇರಿಸ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈ ಈ ರೀತಿ ನೈಸ್ ಆಗಿದೆ. ಈಗ ಕಾಯಿ ಒಂದು ಇದು ಕಪ್ ತೊಗೊಂಡಿದ್ದೀನಿ. ಒಂದು ಹೋಳಲ್ಲಿ ಒಂದು ಅರ್ಧ ಅಷ್ಟು ತೊಗೊಂಡು, ಚಿಕ್ಕ ಹೋಳಲ್ಲಿ ಒಂದು ಅರ್ಧ ತೊಗೊಂಡಿದ್ದೀನಿ. ಫಸ್ಟ್ ಒಂದು ಎರಡು ಸುತ್ತು ಹಾಕ್ಕೊಂಡು ಆಮೇಲೆ ನೀರು ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ನೀರು ಸೇರಿಸ್ಕೊಳ್ಳೋಣ, ಸ್ವಲ್ಪ ನೀರು ಸೇರಿಸ್ಕೊ. ನೋಡಿ ಫ್ರೆಂಡ್ಸ್, ಕುಕ್ಕರ್ ತಣ್ಣಗಾಗಿದೆ, ಓಪನ್ ಮಾಡೋಣ. ನೋಡಿ, ಯಾವಾಗಲೂ ಇಡ್ಲಿ ಸಾಂಬಾರಿಗೆ ಬೇಳೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಮೂರರಿಂದ ನಾಲ್ಕು ವಿಜಿಲ್ ಹಾಕಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ರುಬ್ಬಿರೋ ಮಸಾಲೆ ಸೇರಿಸ್ಕೊಳ್ಳೋಣ. ನೋಡಿ, ಫುಲ್ ನೈಸ್ ರುಬ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಸೇರಿಸ್ಕೊಳ್ಳೋಣ. ಹೊಟ್ಟು ಇದು ಬೇಳೆ ಬೇಯಲಿಕ್ಕೆ ಕಾಲು ಲೀಟ್ರ್ ನೀರು ಹಾಕಿದೆ. ಈಗ ರುಬ್ಬ ರುಬ್ಬಲಿಕ್ಕೆ ಮತ್ತು ಇದು ಕಾಲು ಲೀಟ್ರ್, ಒಟ್ಟು ಅರ್ಧ ಲೀಟ್ರ್ ಆಗಿದೆ. ಇನ್ನೊಂದು ಅರ್ಧ ಲೀಟ್ರ್ ನೀರು ಸೇರಿಸ್ಕೊಳ್ಳೋಣ. ಇಡ್ಲಿ ಸಾಂಬಾರು ಸ್ವಲ್ಪ ತೆಳುನೇ ಇರಬೇಕಲ್ವ, ಇನ್ನೊಂದು ಅರ್ಧ ಲೀಟ್ರ್ ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಳ್ಳೋಣ. ಇನ್ನು ಒಟ್ಟು ಒಂದು ಲೀಟ್ರ್ ಅಷ್ಟು ನೀರು ಹಾಕ್ಕೊಳ್ಳೋಣ. ಒಟ್ಟು ಒಂದು ಲೀಟ್ರ್ ಸೇರಿಸಿದ್ದೀನಿ. ಬೇಯ್ಲಿ ಉಪ್ಪು ಸೇರಿಸ್ಕೊಳ್ಳೋಣ ಈಗ. ನೋಡಿ ಫ್ರೆಂಡ್ಸ್, ಕಲ್ಲುಪ್ಪು ಸೇರಿಸ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಕಲ್ಲುಪ್ಪು ಸೇರಿಸ್ಕೊಂಡಿದ್ದೀನಿ. ಇದು ಒಂದು ಐದು ನಿಮಿಷ ಬೇಯಲಿ, ಜಾಸ್ತಿ ಬೇಯೋದು ಬೇಡ. ಒಂದು ಕುದಿ ಬಂದಮೇಲೆ ಒಂದು ನಾಲ್ಕರಿಂದ ಐದು ನಿಮಿಷ ಬೆಂದರೆ ಸಾಕು. ಜಾಸ್ತಿ ಬೆಂದರೂ ಅದು ಮಸಾಲೆ ಹುರಿದಿರೋ ಸ್ಮೆಲ್ಲೆಲ್ಲ ಹೋಗುತ್ತೆ. ಬೇಯಲಿ ಒಂದು ಐದು ನಿಮಿಷ ಸೇರಿಸ್ಕೊಳ್ಳೋಣ. ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಬೆಲ್ಲ ಹಾಕಿದ್ದೀನಿ, ಕರಗಲಿ ಬೆಲ್ಲ. ಒಗ್ಗರಣೆ ಹಾಕ್ಕೊಳ್ಳೋಣ. ಆ ಕಡೆ ಬೇಯ್ತಾ ಇದೆ, ಈ ಸೈಡ್ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಇದು ಸ್ವಲ್ಪ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಒಂದು ಅರ್ಧ ಸ್ಪೂನ್ ಸಾಸಿವೆ ಸೇರಿಸ್ಕೊಳ್ಳೋಣ. ಟೈಮ್ ನೋಡಿ ಫ್ರೆಂಡ್ಸ್, ಸಾಸಿವೆ ಸಿಡಿದಿದೆ. ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಇಂಗು ಸೇರಿಸ್ಕೊಳ್ಳೋಣ. ಸ್ವಲ್ಪ ಚೂರು ಒಂದು ಚಿಟಿಕೆ ಅಷ್ಟು ಇಂಗು ಸೇರಿಸ್ಕೊಳ್ಳೋಣ. ಈಗ ನೋಡಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಬೇಯಕ್ಕೆ ಹಾಕಿರಲಿಲ್ಲ. ಒಂದು ಈರುಳ್ಳಿ, ಇದು ಸಣ್ಣ ಈರುಳ್ಳಿ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇರಲಿಲ್ಲ, ಅದಕ್ಕೆ ದೊಡ್ಡ ಬೇಯಲಿಕ್ಕೆ ಹಾಕಿರಲಿಲ್ವಲ್ಲ, ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಜಾಸ್ತಿ ಹಾಕೊ ಒಂದು ಈರುಳ್ಳಿ ಹಾಕಿದ್ದೀನಿ, ಮೀಡಿಯಮ್ ಸೈಜ್ದು. ಈಗ ಒಂದೆರಡು ಎಸಲಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿಸ್ಕೊಳ್ಳೋಣ.
ಒಳ್ಳೆ ಸಾಂಬಾರು ಬೇಯ್ತಾ ಇದ್ದರೆ ಇಡ್ಲಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಈ ಮೆಥಡಲ್ಲಿ ಒಂದ್ಸರಿ ಮಾಡಿ ನೋಡಿ, ಹೋಟೆಲ್ ಶೈಲಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಸಾಕು, ಸೇರಿಸ್ಕೊಳ್ಳೋಣ. ಇಲ್ಲೊಂದು ಎರಡು ನಿಮಿಷ ಬೇಯಲಿ. ಫುಲ್ ಕೆಂಪಾಗಿಲ್ಲ, ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಷ್ಟೇ. ಉಪ್ಪು ಬೆಲ್ಲ ಎಲ್ಲ ಸೇರಿಸಿದ್ದೀನಿ, ರೆಡಿ ಆಯಿತು. ಈಗ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಒಳ್ಳೆ ಘಮ ಸ್ಮೆಲ್ ಬರ್ತಾ ಇದೆ. ಆಫ್ ಮಾಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳ್ಳೋಣ. ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸರ್ವ್ ಮಾಡ್ಕೊಳ್ಳೋಣ. ನೋಡಿ ರೆಡಿ ಆಯಿತು. ನೋಡಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ಒಂದು ಲೀಟ್ರ್ ನೀರು ಹಾಕಿದ್ದೀವಿ ಒಟ್ಟು. ಬೇಳೆ ಬೇಯಲಿಕ್ಕೆ ಮಸಾಲೆ ರುಬ್ಬಿದಾಗ ಸೇರಿಸಿರೋದೆಲ್ಲ ಒಟ್ಟು ಒಂದು ಲೀಟ್ರ್ ಹಾಕ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಸರ್ವ್ ಮಾಡ್ಕೊಳ್ಳೋಣ ಇಡ್ಲಿ ಜೊತೆ. ನೋಡಿ ಫ್ರೆಂಡ್ಸ್, ಇಡ್ಲಿ ಸಾಂಬಾರು ರೆಡಿ ಆಗಿದೆ. ಮಾಡ್ಕೊಳ್ಳಿ ಒಂದ್ಸರಿ. ಹೋಟೆಲ್ ಶೈಲಿಯಲ್ಲಿ ಮಾಡಿರೋದು ಸಾಂಬಾರು. ನೋಡಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಇದು ಸಾಂಬಾರು ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Okay, thank you friends, video ನೋಡಿದ್ದಕ್ಕಾಗಿ.